1857ರ ಸಿಪಾಯಿ ದಂಗೆಗೂ ಮೊದಲೇ ಬ್ರಿಟಿಷರಿಗೆ ಸೋಲಿನ ರುಚಿ ತೋರಿಸಿದ್ದು ನಮ್ಮ ಕನ್ನಡ ನೆಲದ ಕಿತ್ತೂರು ಸಂಸ್ಥಾನ. ಕಿತ್ತೂರು ಸಂಸ್ಥಾನ ಅಂದ್ರೆ ನಮಗೆ ವೀರರಾಣಿ ಚೆನ್ನಮ್ಮ, sangolli rayanna, ಅಮಟೂರು ಬಾಳಪ್ಪರ ಹೆಸರು ನೆನಪಾಗ್ತದೆ. ಇವರ ನಂತರ ನೆನಪಾಗುವ ಮತ್ತೊಂದು ಹೆಸರೇ thackeray. dharwad ಜಿಲ್ಲೆಯ ಮುಖ್ಯ ಕಲೆಕ್ಟರ್ ಹಾಗೂ ಬ್ರಿಟಿಷರ ರಾಜಕೀಯ ಪ್ರತಿನಿಧಿಯಾಗಿದ್ದ john thackeray ಮೊದಲನೇ ಕಿತ್ತೂರು ಯುದ್ಧದಲ್ಲಿ ರಾಣಿ ಚೆನ್ನಮ್ಮಳ ಬಂಟ ಅಮಟೂರು ಬಾಳಪ್ಪನ ಕೈಯಲ್ಲಿ ಹತನಾಗ್ತಾನೆ. thackeray ಮತ್ತು ಅವನ ಜೊತೆ ಸಾವನ್ನಪ್ಪಿದ್ದ ಬ್ರಿಟಿಷ್ ಅಧಿಕಾರಿಗಳ ಶವಗಳನ್ನ dharwad ದ ಮನಿಕಿಲ್ಲ ಬಳಿ ಹೂಳಲಾಗ್ತದೆ. ಶತ್ರುಗಳ ಇತಿಹಾಸದಲ್ಲಿಯೇ ನಮ್ಮ ನೆಲದ ಇತಿಹಾಸವೂ ಅಡಗಿದೆ ಎಂಬ ಮಾತಿದೆ. ಅದೇ ರೀತಿ ಇಲ್ಲಿರುವ ಸಮಾಧಿಗಳು ಕೂಡ ಕಿತ್ತೂರು ಸಂಸ್ಥಾನ ಇತಿಹಾಸದ ಭಾಗವೇ ಆಗಿವೆ. thackeray ಸಾವಿನ ನಂತರ ಏನೆಲ್ಲ ನಡೆಯಿತು, ಅವನ ಸಮಾಧಿಯ ಪರಿಸ್ಥಿತಿ ಈಗ ಹೇಗಿದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕಿತ್ತೂರು ಸಂಸ್ಥಾನವನ್ನ ಆಳುತ್ತಿದ್ದ ಮಲ್ಲಸರ್ಜ ದೇಸಾಯಿ 1816ರಲ್ಲಿ ನಿಧನರಾಗುತ್ತಾರೆ. ಈ ವೇಳೆ ಮಲ್ಲಸರ್ಜನ ಪತ್ನಿ ಚೆನ್ನಮ್ಮ ಹಿರಿಯ ರಾಣಿ ರುದ್ರಮ್ಮನ ಮಗ ಶಿವಲಿಂಗ ರುದ್ರ ಸರ್ಜನನ್ನ ಪಟ್ಟಕ್ಕೆ ಕೂಡಿಸಿ ರಾಜ್ಯದ ಆಡಳಿತ ನೋಡಿಕೊಳ್ತಾ ಇದ್ದ. ಆದರೆ ಶಿವಲಿಂಗ ರುದ್ರ ಸರ್ಜನು ಸಹ ಅಲ್ಪ ಸಮಯ ರಾಜ್ಯವಾಳಿ ತೀವ್ರ ಅನಾರೋಗ್ಯದಿಂದ ಬಳಲಿ ಸಾವನ್ನಪ್ಪಿದ. ಆಗ ಚೆನ್ನಮ್ಮ ಶಿವಲಿಂಗಪ್ಪನೆಂಬ ಹುಡುಗನನ್ನು ದತ್ತು ತೆಗೆದುಕೊಂಡು ಸಿಂಹಾಸನದಲ್ಲಿ ಕೂರಿಸಿ ತಾನೇ ರಾಜ್ಯದ ಚುಕ್ಕಾಣಿ ಹಿಡಿಯುತ್ತಾಳೆ. ಆದರೆ ಚೆನ್ನಮ್ಮಳ ಈ ನಿರ್ಧಾರವನ್ನ ಅಂದಿನ dharwad ದ ಕಲೆಕ್ಟರ್ ಆಗಿದ್ದ ಬ್ರಿಟಿಷ್ ಅಧಿಕಾರಿ thackeray ನಿರಾಕರಿಸ್ತಾನೆ. ಕಿತ್ತೂರು ಸಂಸ್ಥಾನವನ್ನ ಆಂಗ್ಲರ ಸುಪರ್ದಿಗೆ ವಹಿಸುವಂತೆ ಒತ್ತಡ ಹೇರ್ತಾನೆ. ಆಗ ಚೆನ್ನಮ್ಮಳು ದತ್ತು ತೆಗೆದುಕೊಳ್ಳುವುದು ರಾಜರಿಗೆ ಸಂಬಂಧಪಟ್ಟ ವಿಷಯ, ಇದಕ್ಕೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಬ್ರಿಟಿಷರಿಗೆ ಎಚ್ಚರಿಕೆ ಕೊಡ್ತಾಳೆ. ಇದರಿಂದ ಸಿಟ್ಟಿಗೆದ್ದ thackeray 1824ರ ಅಕ್ಟೋಬರ್ 23ರಂದು ತನ್ನ ಸೈನ್ಯವನ್ನ ತೆಗೆದುಕೊಂಡು ಕಿತ್ತೂರು ಕೋಟೆಗೆ ಮುತ್ತಿಗೆ ಹಾಕ್ತಾನೆ. ಆದರೆ ಕಿತ್ತೂರು ಸೈನ್ಯ ಆಂಗ್ಲರ ಮೇಲೆ ಮಿಂಚಿನ ವೇಗದಲ್ಲಿ ನುಗ್ಗಿ ಸದೆ ಬಡಿಯಿತು. sangolli rayanna, ಬಾಳಪ್ಪ, ಗುರುಸಿದ್ದಪ್ಪ ಸೇರಿದಂತೆ ಹಲವಾರು ವೀರರು ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಡಿದರು. ಇದೇ ವೇಳೆ ಚೆನ್ನಮ್ಮಳ ಬಂಟ amatur balappa Thackeray ಮೇಲೆ ಗುಂಡು ಹಾರಿಸಿ ಕೊಲ್ಲುತ್ತಾನೆ. Thackeray ಸಾವಿನ ನಂತರ ಬ್ರಿಟಿಷರ ಸೈನ್ಯ ರಾಣಿ ಚೆನ್ನಮ್ಮಳ ಎದುರು ಸೋಲೊಪ್ಪಿಕೊಳ್ಳುತ್ತದೆ. ಚೆನ್ನಮ್ಮಳ ಓರ್ವ ಸಹಾಯಕನಿಂದ Thackeray ಹತನಾದ ಸುದ್ದಿ ಬ್ರಿಟಿಷರಿಗೆ ಅರಗಿಸಿಕೊಳ್ಳಲಾರದ ಸಂಗತಿಯಾಗಿತ್ತು. ಕೆಲವೇ ದಿನಗಳಲ್ಲಿ ಅವರು ಮತ್ತೆ ಕಿತ್ತೂರು ಸಂಸ್ಥಾನದ ಮೇಲೆ ದಾಳಿ ಮಾಡಿ ಅದನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಳ್ಳುತ್ತಾರೆ. ಈ ಎರಡೂ ಯುದ್ಧಗಳಲ್ಲಿ ಮೃತಪಟ್ಟ ಬ್ರಿಟಿಷ್ ಅಧಿಕಾರಿಗಳ ಶವಗಳನ್ನು ಧಾರವಾಡದ ಮನಿಕಿಲ್ಲಾದ ಬಳಿ ಹೂಳಲಾಯಿತು. ದಾಖಲೆಗಳ ಪ್ರಕಾರ john thackeray ಜೊತೆಗೆ dharwad ಸಬ್ ಕಲೆಕ್ಟರ್ ಆಗಿದ್ದ John Collins Munro, Captain Charles William Black, Lieutenant David B, Lieutenant Richard Shuwell, Joseph Wallace ಸೇರಿದಂತೆ ಕಿತ್ತೂರು ಯುದ್ಧದಲ್ಲಿ ಮೃತಪಟ್ಟ ಹಲವು ಅಧಿಕಾರಿಗಳ ಸಮಾಧಿಗಳು ಇಲ್ಲಿವೆ. ಜೊತೆಗೆ 1826ರಲ್ಲಿ Thackeray ಸ್ಮರಣಾರ್ಥ ಬ್ರಿಟಿಷರು ಸ್ಮಾರಕವೊಂದನ್ನು ನಿರ್ಮಿಸುತ್ತಾರೆ. ಈಗಿರುವ rani chennamma park ಈ ಸ್ಮಾರಕ ಕಂಡುಬರುತ್ತದೆ. 1824 ಅಕ್ಟೋಬರ್ 23ರಂದು ಕಿತ್ತೂರಿನ ಬಂಡಾಯ ಅಡಗಿಸಲು ಸಾಹಸಪೂರ್ಣ ಪ್ರಯತ್ನ ಮಾಡುವಾಗ ತಮ್ಮ ಪ್ರಾಣವನ್ನು ಕಳೆದುಕೊಂಡ southern maratha doabನ ಪ್ರಿನ್ಸಿಪಲ್ ಕಲೆಕ್ಟರ್ ಮತ್ತು ಪೊಲಿಟಿಕಲ್ ಏಜೆಂಟ್ ಆಗಿದ್ದ ಜಾನ್ ಥ್ಯಾಕರೆಯ ದೇಹವನ್ನ ಇಲ್ಲಿ ಹೂಳಲಾಗಿದೆ ಅಂತ Thackeray ಸಮಾಧಿ ಮೇಲೆ ಬರೆಯಲಾಗಿತ್ತು ಎಂದು ಗತಕಾಲದ dharwad ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿರುವ ಸಮಾಧಿಗಳಲ್ಲಿ Thackeray ಸಮಾಧಿ ಯಾವುದು ಎಂದು ಗುರುತು ಹಿಡಿಯಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಸಮಾಧಿ ಮೇಲಿರುವ ಶಿಲಾಶಾಸನಗಳನ್ನು ನಾಶ ಮಾಡಲಾಗಿದೆ. ಯುದ್ಧದಲ್ಲಿ ಮೃತಪಟ್ಟ ಅಧಿಕಾರಿಗಳ ಶವಗಳ ಜೊತೆಗೆ ಅವರ ಸಂಬಂಧಿಕರ ಶವಗಳನ್ನು ಸಹ ಇಲ್ಲಿ ಹೂಳಲಾಗಿದೆ ಎಂದು ಇಲ್ಲಿರುವ ಶಿಲಾಶಾಸನಗಳಿಂದ ತಿಳಿದು ಬರುತ್ತದೆ. ಸವದತ್ತಿ ರಸ್ತೆಯ ಬಲಬದಿಗೆ ಇರುವ ಮರಾಠ ಕಾಲೋನಿಯ ಕಸಾಯಿಖಾನೆ ಹತ್ತಿರ ಇರುವ ಈ ಸಮಾಧಿಗಳ ಸ್ಥಳ ಈಗ ತಿಪ್ಪೆಯಾಗಿ ಪರಿವರ್ತನೆಯಾಗಿದೆ. ಕಸಾಯಿಖಾನೆಗೆ ತರುವ ದನಗಳನ್ನು ಇಲ್ಲಿ ಕಟ್ಟುತ್ತಿರುವುದರಿಂದ ಅವುಗಳ ಸಗಣಿ ಮತ್ತು ಮೂತ್ರದಿಂದ ಗಬ್ಬೆದ್ದು ನಾರುತ್ತಿದೆ. ಇಲ್ಲಿನ ದುಸ್ಥಿತಿ ನೋಡಿದಾಗ ಇದು ಪುರಾತತ್ವ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತದೋ ಇಲ್ಲವೇ ಖಾಸಗಿಯವರ ಅಧೀನದಲ್ಲಿ ಬರುತ್ತದೆಯೋ ಎಂಬ ಅನುಮಾನ ಕಾಡ್ತದೆ. ಈಗಿರುವ ಕಿತ್ತೂರು ಚೆನ್ನಮ್ಮ ಪಾರ್ಕ್ನಲ್ಲಿ Thackeray ಸ್ಮಾರಕ ಇದ್ದು ಇದರ ಆಧಾರದಿಂದ ಇಲ್ಲಿರುವ Thackeray ಸಮಾಧಿಯನ್ನ ಗುರುತಿಸಬಹುದಾಗಿದೆ.
dharwad ಆ ಕಾಲದಲ್ಲಿ ಜಿಲ್ಲಾ ಕೇಂದ್ರ ಆಗಿದ್ದರಿಂದ ಬ್ರಿಟಿಷ್ ಅಧಿಕಾರಿಗಳು, ಸೈನಿಕರು ಹಾಗೂ ಅವರ ಕುಟುಂಬದವರು ಇಲ್ಲೇ ವಾಸ ಮಾಡ್ತಾ ಇದ್ರು. ಹೀಗಾಗಿ ಮೃತಪಟ್ಟವರನ್ನ ಇಲ್ಲಿಯೇ ಹೂಳುತ್ತಿದ್ದರು. ಸಮಾಧಿಗಳನ್ನ ಸುರುಕೆಗಾರೆ, ಸುಟ್ಟ ಇಟ್ಟಿಗೆ ಬಳಸಿ ನಿರ್ಮಿಸಲಾಗಿದೆ. ಸಮಾಧಿಗಳು ಬಹಳ ಎತ್ತರವಾಗಿದ್ದು ದೂರದಿಂದ ನೋಡಿದಾಗ ಗೋಪುರದಂತೆ ಕಾಣಿಸುತ್ತವೆ. ಗೋರಿಗಳ ಮೇಲೆ ಇಂಗ್ಲಿಷ್ನಲ್ಲಿ ಮೃತಪಟ್ಟವರ ಹೆಸರು, ತಂದೆಯ ಹೆಸರು, ಮೃತಪಟ್ಟ ದಿನಾಂಕ, ವರ್ಷ, ವಯಸ್ಸನ್ನ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಈ ಸಮಾಧಿಗಳು ವಿಕ್ಟೋರಿಯನ್ ಶೈಲಿಯ ಯುರೋಪಿಯನ್ ಸಮಾಧಿಗಳ ಮಾದರಿಯಲ್ಲಿದ್ದು ಕ್ರಾಸ್ ಗುರುತು, ಕಲ್ಲಿನ ಫಲಕಗಳು, ಶಿಲಾಶಾಸನಗಳನ್ನು ಹೊಂದಿವೆ. ಕೆಲವು ಸಮಾಧಿಗಳ ಮೇಲೆ ಗ್ರಾನೈಟ್, ಮಾರ್ಬಲ್ ಹೊದಿಕೆಗಳಿವೆ. ಅಚ್ಚರಿ ಅಂದ್ರೆ ಒಂದು ಸಮಾಧಿಯಂತೆ ಇನ್ನೊಂದು ಸಮಾಧಿ ಇಲ್ಲ. ಎಲ್ಲಾ ಸಮಾಧಿಗಳನ್ನ ಬೇರೆ ಬೇರೆ ವಿನ್ಯಾಸದಲ್ಲಿ ಕಟ್ಟಲಾಗಿದೆ. ಕೆಲವೇ ಕೆಲವು ಸಮಾಧಿಗಳ ಮೇಲೆ ಸ್ಪಷ್ಟವಾಗಿ ಅಕ್ಷರಗಳು ಕಾಣುವ ನಾಮಫಲಕಗಳು ಕಂಡು ಬರುತ್ತವೆ. ಉಳಿದ ಸಮಾಧಿಗಳ ಮೇಲೆ ಇರುವ ನಾಮಫಲಕಗಳನ್ನ ಓದಲು ಸಾಧ್ಯವಾಗದಷ್ಟರ ಮಟ್ಟಿಗೆ ಹಾನಿಗೆ ಒಳಗಾಗಿವೆ. ಸಮಾಧಿಗಳ ಮೇಲಿನ ನಾಮಫಲಕಗಳನ್ನ ಕಿಡಿಗೇಡಿಗಳು ನಾಶ ಮಾಡಿದ್ದಾರೆ ಮತ್ತು ಕಿತ್ತು ಹಾಕಿದ್ದಾರೆ. ಇದರಿಂದಾಗಿ ಕೆಲವು ಸಮಾಧಿಗಳು ಈಗ ಅಪರಿಚಿತವಾಗಿ ಉಳಿದುಕೊಂಡಿವೆ. ಬ್ರಿಟಿಷರು ನಮಗೆ ಶತ್ರುಗಳಾಗಿದ್ದರೂ ಅವರು ನಮ್ಮ ಇತಿಹಾಸದ ಭಾಗವಾಗಿದ್ದಾರೆ ಎಂಬುದನ್ನು ನಾವು ಮರೆಯಬಾರದು. ಇನ್ನಾದರೂ ಭಾರತೀಯ ಪುರಾತತ್ವ ಇಲಾಖೆ ಅಧಿಕಾರಿಗಳು Thackeray ಸಮಾಧಿ ಇರುವ ಈ ಸ್ಥಳವನ್ನ ಸಂರಕ್ಷಣೆ ಮಾಡಲು ಕ್ರಮ ಕೈಗೊಳ್ಳಬೇಕಿದೆ.